ರೀ ನುಗ್ಗಿಕಾಯಿ ಸಾಂಬಾರು ಮಾಡೋದು ಹೇಳ್ತೀನಿ ನೋಡಿರಿ. ಇದಕ್ಕೆ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡಿರಿ. ಇದ್ರೊಳಗೆ ಜೀರಿಗೆ ಸಾಸಿವೆ ಹಾಕಿದ್ರೆ ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಈಗ ಒಂದು ಕಪ್ ಚಹಾ ಕುಡಿಲಿ ಕಪ್ಪಿಲೆ ತೊಗರಿ ಬೇಳೆ ಕುದಿಸಿ ಇಟ್ಕೊಂಡಿವಿ ನೋಡಿರಿ. ಈಗ ಇದಕ್ಕೆ ಒಂದೆರಡು ದೊಡ್ಡ ಟೊಮ್ಯಾಟೊ, ಒಂದು ನಾಲ್ಕು ನುಗ್ಗಿಕಾಯಿ, ಬೆಳ್ಳುಳ್ಳಿ ಒಂದು ಗಡ್ಡೆ, ಕೋ ಕರಿಬೇ, ಮತ್ತು ಮೂರು ನಾಲ್ಕು ಸ್ಪೂನು ಖಾರ ಪುಡಿ, ಒಂದು ಸ್ಪೂನ್ ಬೆಳ್ಳುಳ್ಳಿ, ಎರಡು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ ಪುಡಿ. ಈಗ ಒಂದು ಅರ್ಧ ಕಪ್ಪು ಹುಣ್ಸೆಹಣ್ಣಿನ ರಸ. ಇಷ್ಟು ಈ ಒಗ್ಗರಣೆಗೆ ಬೇಕು ನೋಡಿರಿ. ಈಗ ಜೀರಿಗೆ ಸಾಸಿವೆ ಚಟ್ಪಟನ ಬೆಳ್ಳುಳ್ಳಿ ಹಾಕ್ತೀನಿ ನೋಡಿರಿ. ಆಮೇಲೆ ಕರಿಬೇವು. ಈಗ ಉಳ್ಳಾಗಡ್ಡಿ, ಈ ಟಮಾಟೆನ ಹಾಕ್ತೀನಿ ನೋಡಿರಿ. ಕಲಸ್ಬೇಕು ಇದನ್ನು. ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಜಲ್ದಿ ಕುದ್ಬಿಡ್ತು ಟಮಾಟೆ. ಉಪ್ಪು ಹಾಕಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಡ್ಬೇಕು ನೀವು, ಅಂದ್ರೆ ಜಲ್ದಿ ಕುದಿತೈತ್ರಿ. ಟಮಾಟೆ ಹಣ್ಣಾಗಿ ಕುದೀತ್ರಿ. ಈಗ ಈ ನುಗ್ಗಿಕಾಯಿ ಹಾಕ್ತೀನಿ ನೋಡ್ರಿ. ನುಗ್ಗಿಕಾಯಿ ಹೆಚ್ಚಿ ತೊಳೆದು ಹಾಕಿಬಿಡೋದ್ರಿ ಅವನು, ಯಾಕಂದ್ರೆ ಅವು ಅಲ್ಲೇ ಕುದೀತಾವ್ರಿ ಸಾರ್ನ್ಯಾಗ. ಅವೇನು ಕುದಿಸೋ ಅವಶ್ಯಕತೆ ಇರಂಗಿಲ್ಲ ರೀ ನುಗ್ಗಿಕಾಯಿನ. ಈಗ ಈಗ ಇದೆಲ್ಲ ಹಾಕ್ಬೇಕು ನೋಡ್ರಿ, ಖಾರ ಪುಡಿ, ಬೆಲ್ಲ, ಅರ್ಶಿನ ಪುಡಿ ಹಾಕಿ ಕಡ್ಡಿ ಆಡ್ಸ್ಬೇಕು ಈಗ. ಈಗ ಆತು ನೋಡಿ. ಟಮಾಟೆ ಹಣ್ಣು ಅದು ಇಲ್ಲ, ರುಚಿ ಭಾಳ ಆಗತ್ತೆ ರೀ ಸಾರು ಯಾವಾಗಲೂ. ಈಗ ನುಗ್ಗಿಕಾಯಿ ಸಾಂಬಾರು ಚ ಆತು ನೋಡಿರಿ ತಯಾರು ಮಾಡಿ. ಇದಕ್ಕೆ ಹುಣ್ಸೆಹಣ್ಣು ಹಿಂಡ್ತೀವಿ ನೋಡಿರಿ. ಒಂದ ಬೋಟ ಹುಣ್ಸೆಹಣ್ಣು ಹಿಂಡ್ತೀವಿ ರೀ. ಇದು ಸ್ವಲ್ಪ ಜೋರಿಟ್ಟು ಸ್ವಲ್ಪ ಕುದಿಬೇಕ್ರಿ ಇದು. ಆಮೇಲೆ ಕುದಿಸಿದ ತೊಗರಿ ಬೇಳೆ ಹಾಕ್ಬೇಕು, ಅಂದ್ರೆ ರುಚಿ ಹೆಚ್ಚಾಗತ್ತೆ ನೋಡ್ರಿ. ಈ ಸಾಂಬಾರಿನ ನುಗ್ಗಿಕಾಯಿ ಸಾಂಬಾರಿನ ರುಚಿ ಹೆಚ್ಚು ಮಾಡುತ್ತೆ ರೀ. ಇದೊಂದು ಸ್ವಲ್ಪ ಕುದಿಲ್ರಿ ಇದು ಹುಣ್ಸೆಹಣ್ಣು ಹಾಕಿದ್ದು. ಇದು ಚಟ್ಪಟ್ ಅನ್ನಂಗೆ ಕುದೀತಂದ್ರೆ ರುಚಿ ಭಾಳ ಆಗುತ್ತೆ ನೋಡ್ರಿ. ಯಾಕಂದ್ರೆ ಹುಣ್ಸೆಹಣ್ಣು ಹಸಿ ವಾಸನೆ ಇರ್ತಲ್ಲ ರೀ, ಅದು ಕುದ್ದಾಗ ಅದ್ರ ಹಸಿ ವಾಸನೆ ಹೋಗ್ಬಿಡುತ್ತೆ ರೀ ಅವಾಗ. ಅದಕ್ಕೆ ಸ್ವಲ್ಪ ಹೊತ್ತು ಕುದಿಸ್ಬೇಕು ರೀ ನೀವು ಹುಣ್ಸೆಹಣ್ಣು ಹಾಕಿಂದು. ಹೆಂಗೆ ನಾವು ಟಮಾಟೆ ಹಣ್ಣು ಹಣ್ಣಾಗೋವರೆಗೆ ಕುದಿಸೀವಿ ರೀ, ಹಂಗೆ ಈ ಹುಣ್ಸೆಹಣ್ಣಿನ ವಾಸನೆ ಹೋಗುವವರೆಗೆ ಸ್ವಲ್ಪ ಹೊತ್ತು ಇದು ಕುದಿಸ್ಬೇಕು ಹಿಂಗೆ. ಅಂದಾಗ ರುಚಿ ಹೆಚ್ಚು ಕೊಡುತ್ತೆ ರೀ.
ಈಗ ಕುದೀತು ನೋಡ್ರಿ ಅದ. ಇಲ್ಲಿ ಕುದಿಯಕ್ಕೆ ನೋಡ್ರಿ, ಇಲ್ಲ ಕುದಿಯಕ್ಕೆ ಕುಂತೈತಿ ನೋಡ್ರಿ. ಈಗ ಈ ಬ್ಯಾಳೆ ಸುರ್ತಿ ನೋಡ್ರಿ, ತೊಗರಿ ಬ್ಯಾಳೆ ಮಗಚ್ಕಾಯಿ ಸ್ವಲ್ಪ. ಈಗ ತೊಗರಿ ಬ್ಯಾಳೆ ಸುರಿದ್ ನೋಡ್ರಿ ಕುದಿಸಿದ್ದು. ಅದ್ರೊಳಗೆ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕ್ರಿ. ಈಗ ಆತು ನೋಡ್ರಿ, ನುಗ್ಗಿಕಾಯಿ ಸಾಂಬಾರು ತಯಾರಾತು. ಈಗ ಈಗ ಮಂದ್ಗೆ ಅನಿಸ್ತಾ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋರಿ. ಈಗ ಈಗ ಕುದಿಯಾಕ ಕುಂತೈತಿ ನೋಡ್ರಿ. ನೋಡ್ರಿ, ಈಗ ನುಗ್ಗಿಕಾಯಿ ಸಾಂಬಾರು ತಯಾರಾತು ನೋಡ್ರಿ. ಇದನ್ನ ಒಂದು ಐದು ನಿಮಿಷ ಮುಚ್ಚಿಡ್ಬೇಕ್ರಿ ಮೀಡಿಯಮ್ ಗ್ಯಾಸ್ನ್ಯಾಗ ಕುದ್ಸಕ್ಕೆ. ಅಂದ್ರೆ ಭಾಳ ಚಲೋ ಆಗತ್ತೆ ರೀ. ನಾವು ಜೋರಿಟ್ಟು ಕುದಿಸ್ಬಾರ್ದು ಯಾವಾಗಲೂ. ಮೀಡಿಯಮ್ ಗ್ಯಾಸ್ ಇಟ್ಟು ಕುದಿಸಿದ್ರೆ ಭಾಳ ರುಚಿ ಹೆಚ್ಚಾಗತ್ತೆ ರೀ. ಮಂದಗ ನಿಧಾನವಾಗಿ ಕುದಿತೈತೆ ರೀ. ಈಗ ಐದು ನಿಮಿಷ ಆತು, ಕುದೀತು ನೋಡ್ರಿ. ಈಗ ಕುದ್ದೈತೆ ನೋಡ್ರಿ. ಈಗ ತಯಾರಾತು ನೋಡ್ರಿ ನುಗ್ಗಿಕಾಯಿ ಸಾಂಬಾರು. ಇದು ಇಡ್ಲಿಯಾಗಾರ, ಅಂದಾಗ, ಚಪಾತಿ, ರೊಟ್ಟಿ, ದೋಸೆ ಎಲ್ಲದ್ರಾಗೂ ಉಣ್ಬೋದು ರೀ ಇದನ್ನ ನುಗ್ಗಿಕಾಯಿ ಸಾಂಬಾರನ್ನ. ಈಗ ತಯಾರಾತು ನೋಡ್ರಿ ನುಗ್ಗಿಕಾಯಿ ಸಾಂಬಾರು. ಈಗ ನುಗ್ಗಿಕಾಯಿ ನೋಡ್ರಿ, ಈಗ ಮುಗೀತು ನೋಡ್ರಿ, ನುಗ್ಗಿಕಾಯಿ ಸಾಂಬಾರು ತಯಾರಾತು ಈಗ.